ಬಲಿ ತೆಗೆದುಕೊಂಡಿರುವ ಸರ್ಕಾರಕ್ಕೆ, 11 ಜನ ಯುವಕ ಯುವತಿಯರನ್ನ ಬಲಿ ತೆಗೆದುಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ, DK Shivakumar ಗೆ
ಅಭಿವೃದ್ಧಿ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ಬೇಕು. ಕೊಲೆಗಡುಕ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗಡುಕ ಕಾಂಗ್ರೆಸ್ ಸರ್ಕಾರಕ್ಕೆ.
ಎಫ್ಐಆರ್ ಮಾಡಿ, ಎಫ್ಐಆರ್ ಮಾಡಿ. ಭಾರತ್ ಮಾತಾ ಕಿ. 11 ಜನ ಕ್ರಿಕೆಟ್ ಅಭಿಮಾನಿಗಳನ್ನ ಬಲಿ ತೆಗೆದುಕೊಂಡ ಸರ್ಕಾರಕ್ಕೆ, 11 ಜನ ಕ್ರಿಕೆಟ್ ಅಭಿಮಾನಿಗಳನ್ನ ಬಲಿ ತೆಗೆದುಕೊಂಡ ಸರ್ಕಾರಕ್ಕೆ, ಸುರಕ್ಷತೆ ಭದ್ರತೆಯನ್ನು ಒದಗಿಸ್ತಾ ಇರ್ತಕ್ಕಂಥ ಸರ್ಕಾರಕ್ಕೆ, ಪೊಲೀಸರ ಅನಿಸಿಕೆಯನ್ನ ಅಭಿಪ್ರಾಯವನ್ನ ಮೂಲೆಗುಂಪು ಮಾಡಿದ ಸರ್ಕಾರಕ್ಕೆ, ಪೊಲೀಸರನ್ನ ಪ್ರಾಣಿಗಳಂತೆ ಕಾಣುತ್ತಿರುವ ಸರ್ಕಾರಕ್ಕೆ, 5 ಜನ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ ಸರ್ಕಾರಕ್ಕೆ, 5 ಜನ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ, ಯಾರಿಗೋ ಶಿಕ್ಷೆಯನ್ನ ಕೊಡ್ತಾ ಇರುವ ಸರ್ಕಾರಕ್ಕೆ, ತೆಗೆದುಕೊಳ್ತಾ ಇರೋ ಸರ್ಕಾರಕ್ಕೆ, ಪೊಲೀಸರನ್ನ ಅಧಿಕಾರಿಗಳನ್ನ ಬಲಿ ತೆಗೆದುಕೊಳ್ತಾ ಇರೋ ಸರ್ಕಾರಕ್ಕೆ, ರಾಜ್ಯದ ಅಮಾಯಕರನ್ನ ಬಲಿ ತೆಗೆದುಕೊಂಡಿರ್ತಕ್ಕಂಥ ಸರ್ಕಾರಕ್ಕೆ.
ಬಂಧಿಸಿ ಬಂಧಿಸಿ ಸಿದ್ದರಾಮಯ್ಯ ಬಂಧಿಸಿ, ಬಂಧಿಸಿ ಬಂಧಿಸಿ, DK Shivakumar ಬಂಧಿಸಿ, ಬಂಧಿಸಿ ಬಂಧಿಸಿ.
ಸಿಎಂ ಅನ್ನು ಬಂಧಿಸಿ, CM ಅನ್ನು ಬಂಧಿಸಿ.
ಈಗ ಏನು ಹುತಾತ್ಮರಾಗಿದ್ದಾರೆ ಅವರಿಗೆ ಶಾಂತಿಯನ್ನ ಕೋರಿ ಒಂದು ನಿಮಿಷ ಮೌನಾಚರಣೆ ಇದೆ. ಈಗ ಮೌನ ಪ್ರಾರಂಭ. ಓಂ ಶಾಂತಿ ಶಾಂತಿ ಶಾಂತಿ.
ಕೊಡಲೇಬೇಕು, ಕೊಡಲೇಬೇಕು,
ರಾಜೀನಾಮೆ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ರಾಜೀನಾಮೆ ಕೊಡಲೇಬೇಕು. ಬಲಿ ಪಡೆದ ಸರ್ಕಾರಕ್ಕೆ, ಅಮಾಯಕರ ಬಲಿ ಪಡೆದ ಸರ್ಕಾರಕ್ಕೆ, ಸರ್ಕಾರಕ್ಕೆ.
ಕೊಲೆಗಡುಕ ಮುಖ್ಯಮಂತ್ರಿಗೆ,
ಧಿಕ್ಕಾರ, ಧಿಕ್ಕಾರ.
ಕೊಲೆಗಡುಕ ಮುಖ್ಯಮಂತ್ರಿಗೆ,
ಧಿಕ್ಕಾರ, ಧಿಕ್ಕಾರ.
ಕೊಲೆಯ ರೂವಾರಿ ಉಪ ಮುಖ್ಯಮಂತ್ರಿಗೆ,
ಧಿಕ್ಕಾರ, ಧಿಕ್ಕಾರ.
ಕೊಲೆಯ ರೂವಾರಿ ಉಪಮುಖ್ಯಮಂತ್ರಿಗೆ,
ಧಿಕ್ಕಾರ, ಧಿಕ್ಕಾರ.
ಕೊಲೆಯ ರೂವಾರಿ ಉಪಮುಖ್ಯಮಂತ್ರಿಗೆ,
ಧಿಕ್ಕಾರ, ಧಿಕ್ಕಾರ.
ನರಸತ್ತ ಗೃಹ ಸಚಿವರಿಗೆ,
ಧಿಕ್ಕಾರ, ಧಿಕ್ಕಾರ.
ನರಸತ್ತ ಗೃಹ ಸಚಿವರಿಗೆ,
ಧಿಕ್ಕಾರ, ಧಿಕ್ಕಾರ.
ಅಮಾಯಕರ ಕೊಲೆ ಮಾಡಿದ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.